ಶ್ರೀ ಸಾಯಿ ಧ್ಯಾನ ಮಂದಿರದ ಆವರಣದಲ್ಲಿ ಶ್ರೀ ಶನಿದೇವರ ಪ್ರತಿಷ್ಠಾಪನಾ ಕಾರ್ಯ, ಭಕ್ತಿ ಸೇವೆಗೆ ಧರ್ಮದರ್ಶಿಗಳ ಕರೆ. ದಿನಾಂಕ ಇಪ್ಪತ್ತೊಂದು ಐದು ಎರಡ್ ಸಾವಿರದ ಇಪ್ಪತ್ತೈದರಂದು ವಕ್ಫ್ ಮಂಡಳಿಯ ಅಧಿಕಾರಿಗಳು ನ್ಯಾಯಾಲಯದ ಆದೇಶವನ್ನು ಮತ್ತು ಕರ್ನಾಟಕ ಸಾರ್ವಜನಿಕ ಕಾಯ್ದೆಯ ಸೆಕ್ಷನ್ ಮೂರು, ನಾಲ್ಕು ಮತ್ತು ಐದುಗಳನ್ನು ದುರುಪಯೋಗ ಮಾಡಿಕೊಂಡು ಅನಧಿಕೃತ ನಿವಾಸಿಗಳ ಮನೆಗಳನ್ನು ದೌರ್ಜನ್ಯದಿಂದ ಧ್ವಂಸ ಮಾಡಿದ್ದಾರೆ ಎಂದು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಪರಿಶಿಷ್ಟ ಜಾತಿಗಳ ಒಕ್ಕೂಟ ಕರ್ನಾಟಕದ ರಾಜ್ಯಾಧ್ಯಕ್ಷ ಮಹೇಂದ್ರ ಕುಮಾರ್ ಮಿತ್ರ ಆರೋಪಿಸಿದರು.
ಯೂಶಲಿ ಸನ್ನಿ ಅಂತ ಹೇಳ್ತಾರೆ ಹೆಸರಲ್ಲಿ. ಸೊ ಕೌನ್ಸಿಲರ್ ಇದ್ದೀನಿ, ಬಂದೀನಿ, ನಿಂದ್ರಸಕ ಅಂತ ಹೇಳ್ತಾರ. ನಳ ನೀರು ಬಂದ ಬಂದ್ ಮಾಡ್ದಾಗ ಬರ್ಬೇಕಾಗಿತ್ತು. ನಳ ಯಾವಾಗ ನೀರು ಬಂದ್ ಮಾಡಿದ್ರ ಅವಾಗ ಬರ್ಬೇಕಾಗಿತ್ತು. ಈಗ ಎಲೆಕ್ಷನ್ಸ್ ಹತ್ರ ಬರ್ತಾವ ಅಂತೇಳಿ ವೋಟ್ ಹಾಕ್ತಾರ ಅಂತೇಳಿ ಸಿಂಪತಿ ಮೇಲೆ ತೋರ್ಸಕ್ ಬಂದಿದೆ. ಇದನ್ನು ಬಹಳ ತಪ್ಪು. ಈಗ ಇವ್ರ ಅಥಾರಿಟಿ ಯಾರು ನಿವಾಸಿಗಳು ಏನು ದಾರಿಗಳಿದ್ದಾವ ಅಂತ ಏನಂತಂದ್ರೆ, ತಾಳ್ಮೆಯಿಂದ ಇಟ್ಕೊಂಡು ಒಬ್ಬ ನ್ಯಾಯವಾದಿನ ಅರೇಂಜ್ ಮಾಡ್ಕೊಂಡು ಕೇಸ್ ನ ಸೆಟಲ್ಮೆಂಟ್ ಡೀಡ್ ಎಕ್ಸಿಕ್ಯೂಟ್ ಮಾಡ್ಕೊಂಡ್ರೆ ನಿಮ್ಗೆ ಮನೆ ಮನೆಗಳು ಸಿಗ್ತಾವ. ಇಲ್ಲ ನೀವು ದೂರು ಸಲ್ಲಿಸ್ಬೇಕಂತ ಅಂತಂದ್ರೆ ಎಷ್ಟು ಜನ ಮಹಿಳೆಯರ ಮೇಲೆ ಏನು ನಿಮ್ಗೆ ನೊಂದ್ಕೊಂಡಿರಲ್ಲ ಅವರೆಲ್ಲ ಹೋಗಿ ವುಮೆನ್ಸ್ ಕಮಿಷನ್ ಮಹಿಳಾ ಆಯೋಗಕ್ಕೂ ನೀಡ್ಬೋದು ಅಥವಾ ಮಾನವ ಹಕ್ಕುಗಳಿಗೂ ನೀಡ್ಬೋದು. ಇಲ್ಲ ನೀವು ನನಗೆ ಕೇಸ್ ಕೊಡ್ತೀರ ಅಂತ ಅಂತಂದ್ರೆ ನೀವು ಡಿಸೈಡ್ ಮಾಡ್ಕೊರಿ, ನೀವು ಗಟ್ಟಿಯಾಗಿ ನಿಂದಿರ್ಬೇಕು. ನಾನು ಒಂದ್ಸಲ ಹೆಜ್ಜೆ ಮುಂದಿಟ್ಟಿನ ಅಂತಂದ್ರೆ ಯಾವುದೇ ಕಾರಣಕ್ಕೂ ಹಿಂದೆ ಸರಿಯೋದಿಲ್ಲ. ಸೊ ಹಾಗಾಗಿ ನಾನು ಹೇಳ್ ಏನ್ ಹೇಳ್ತೀನಿ ಅಂತ ಏನಂತಂದ್ರೆ, ನೀವು ರಿಟ್ಗ ಪ್ರಯತ್ನ ಮಾಡಿದ್ರಿ. ನಾನು ಅವ್ರಿಗೆ ಹೇಳಿದೆ, ನಾನು ನಿವಾಸಿಗಳ್ಗ ಇದು ಸೆಟಲ್ಮೆಂಟ್ ಹೇಳಿದ್ರಲ್ಲ ಆಗದೆ ಅಂತ ಅಂತಂದ್ರೆ ಅವ್ರು ಬೇಡ, ಸ್ಟೇ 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 ಅಂದ್ರು. ನೈನ್ಟೀನ್ ಸೆವೆಂಟಿ ಫೋರ್ಲಿಂದ ಟೂ ತೌಸಂಡ್ ಟ್ವೆಂಟಿ ಫೈವ್ ತನಕ ಆಶ್ರಯ ಕಾಂಪೌಂಡ್ ನಿವಾಸಿಗಳ ಕಾನೂನಿನಲ್ಲಿ ಏನಾದ್ರು ಪದ ಗೊತ್ತಿದ್ರೆ ಅದು ಸ್ಟೇ, ಅದು ಬಿಟ್ಟರೆ ಬೇರೆ ಗೊತ್ತಿಲ್ಲ. ಅವ್ರು ಮತ್ತೆ ಯಾವಾಗಲೂ ಅಟ್ಯಾಕಿಂಗ್ ಮಾಡಿಲ್ಲ, ಡಿಫೆನ್ಸ್ ಮಾಡ್ಕೊಂಡು ಹೋಗಿದ್ದಾರೆ. ಯಾವಾಗ ಯಾವಾಗ ಅವ್ರು ಬರ್ತಾರೆ ಓಡೋಗೋದು, ಸ್ಟೇ ತಗೊಂಬರೋದು. ಯಾರು ಗೆದ್ದಿದ್ದದನ್ನ ಯಾಕೆ ಸ್ಟೇ ತಗೊಂಬರ್ತೀರಿ? ಸೊ ಹಾಗಾಗಿ ನಾನು ಹೇಳೋದು ಇಷ್ಟೇ, first district incharge minister office ಇಲ್ಲ ಆಗ್ಬೇಕು, ನಮ್ಮ ಜಿಲ್ಲೆಯ ಉಸ್ತುವಾರಿ ಮಂತ್ರಿ ಕಾರ್ಯಾಲಯ ಮಾಡ್ಬೇಕು. ಹಂಗಾದ್ರೆ ಇವೆಲ್ಲ ಪ್ರಾಬ್ಲಮ್ ಸೆಟ್ಲ್ ಆಗ್ತಾವ. ಇಲ್ಲ ಅಂತ ಏನಂತಂದ್ರೆ ಯಾರ್ ಬೇಕು ಅವ್ರು ಬಂದು ಇಲ್ಲಿ ಕಾನೂನನ್ನ ದುರುಪಯೋಗ ಮಾಡ್ಕೊಂಡು ಅಮಾಯಕರ ಮೇಲೆ ದೌರ್ಜನ್ಯ, ಧ್ವಂಸ ಇವೆಲ್ಲ ಮಾಡಕ್ ಸ್ಟಾರ್ಟ್ ಆಗ್ತದ.
ನಗರದ ಪತ್ರಿಕಾ ಭವನದಲ್ಲಿ ಕರೆದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಮಸ್ಜಿದ್ ಇ ಹಾಶ್ಮಿಯ ಆವರಣದಲ್ಲಿ ವಾಸ ಮಾಡುತ್ತಿದ್ದ ಸಂತ್ರಸ್ತ ಮೂವತ್ನಾಲ್ಕು ನಿವಾಸಿಗಳ ವಕ್ಫ್ ಮಂಡಳಿಯ ಅಧಿಕಾರಿಗಳ ವಿರುದ್ಧ ಮಹಿಳಾ ಆಯೋಗಕ್ಕೆ, ಮಾನವ ಹಕ್ಕುಗಳ ಆಯೋಗಕ್ಕೆ ಮತ್ತು ಉಚ್ಚ ನ್ಯಾಯಾಲಯದ ಆದೇಶವನ್ನು ಉಲ್ಲಂಘನೆ ಮಾಡಿದ ಕಾರಣ ನ್ಯಾಯಾಂಗ ನಿಂದನೆ ದಾವೆಯನ್ನು ಸಲ್ಲಿಸಬಹುದೆಂದು ಅವರು ಸಲಹೆ ನೀಡಿದರು.
ಜಿಲ್ಲಾ ಅಧಿ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಅವತ್ತೇನು ನನ್ನ ಕೈಯಾಗ ನೋಟಿಸ್ ಕೊಟ್ರಲ್ಲ, ಸತ್ತವ್ರ ಮೇಲೆ ಆರ್ಡರ್ ಮಾಡಿದ್ದು ಮತ್ತೆ ಪಬ್ಲಿಕ್ ಪ್ರಿಮೈಸಸ್ ಆಕ್ಟ್ ಇದು ಮಾಡಿದ್ದು. ನಾನು ಅವ್ರಿಗೆ ಹೇಳಿದೆ, ಸರ್ ನೀವು ಇದು ಎರಡ್ ಸಾವಿರದ ಹದಿನಾರು ಆರ್ಡರ್ ತೋರ್ಸಕತ್ತಿರಲ್ಲ, ಎರಡ್ ಸಾವಿರದ ಹದಿನಾರು ಆರ್ಡರ್ ಅಲ್ಲಿ ಕ್ಲಿಯರ್ ಕಟ್ ಈ ಹೈಕೋರ್ಟ್ ಬಗ್ಗೆ ಮೆನ್ಷನ್ ಮಾಡಿದ್ದಾರೆ, ಈ ಸೆಟಲ್ಮೆಂಟ್ ಡೀಡ್ ಆಗಿದೆ, ನೀವು ಮೂರ್ ದಿವಸದಲ್ಲಿ ಮನೆ ಕೆಡೋದಲ್ಲ, ಮೂರ್ ದಿವಸದಲ್ಲಿ ಇವ್ರು ಮನೆ ಕಟ್ಕೊಡ್ಬೇಕಂತ ಹೇಳಿದೆ ನಾನು. ಆದ್ರೂ ಇವ್ರು ಏನ್ ಮಾಡ್ತಾರೆ ಅಂತಂದ್ರೆ ದಾದಾಗಿರಿ ಮಾಡಿ ಎಲ್ಲ ತೆಗೆದುಬಿಟ್ರು.
ಕಾನೂನು ಪಾಲನೆ ಮಾಡ್ಬೇಕಂತೇಳಿ ಸಂವಿಧಾನ ಹೇಳ್ತದ. ನಾನು ಅವತ್ತು ಇವ್ರಗ ಆಶ್ರಮ ಕಾಂಪೌಂಡ್ ಅವ್ರ ಪರವಾಗಿ ಎದಕ್ಕೆ ಇದ್ದಂತೆ ಅಂತಂದ್ರೆ ಅವ್ರ ಕಡೆ ನ್ಯಾಯ ಐತೆ, ಮತ್ತೆ ಅವರು ಇಲ್ಲಿಟ್ರೇಟ್ ಇದ್ದಾರೆ. ಸೊ ಹಾಗಾಗಿ ಅವ್ರಗ ನಾನು ಇದು ಮಾಡಿದೆ. ಮತ್ತೆ ಅವ್ರ ಹತ್ರ ನಾನು ಒಂದು ರೂಪಾಯಿನೂ ಫೀಸ್ ತೊಗೊಂಡಿಲ್ಲ ಸರ್. ಅವತ್ತು ಅಲ್ಲೇ ಇದ್ಕೊಂಡು ಇಡೀ ಅಡ್ಮಿನಿಸ್ಟ್ರೇಷನ್ ನಾನು ಅಪೋಸ್ ಮಾಡ್ಕೊಂಡೆ. ಮತ್ತೆ ನನ್ನ ಕೇಳಾರ್ದಾಗ ನಾನು ಬೋಸರಾಜ್ ಹತ್ರ ಹೋಗ್ತೀನಿ, ಸಾಜಿ ಸಮೀರ್ ಹತ್ರ ಹೋಗ್ತೀನಿ, ಬಶೀರ್ ಭಾಯ್ ಹತ್ರ ಹೋಗ್ತೀನಿ ಅಂತಂದ್ರು. ಏನ್ ಉಳಿಸಿದ್ರು ಅವರು? ಯಾರು ನಿಮ್ಮನ್ನ ಒಡೆಯಕ ಪ್ರಯತ್ನ ಮನೆ ಮನೆ ಒಳಗೆ ಒಡೆಯಕ್ ಪ್ರಯತ್ನ ಮಾಡಕತ್ತಾರಲ್ಲ, ಅವ್ರನ್ನೇ ಅಪ್ರೋಚ್ ಮಾಡಕತ್ತೀರಿ ನೀವು. ಅವ್ರ ಜೊತೆಗೆ ನಾನು ಇದು free of cost Kalaburagi high court ಹೋಗಿದ್ದೆ, ಅಡ್ವೊಕೇಟ್ಸ್ ಭೇಟಿ ಆಗಿದ್ದೆ. ಇವ್ರಿಗೆ ಅಲ್ಲಿ ಏನು ಕಾಂಟ್ಯಾಕ್ಟ್ ಇರಲಿಲ್ಲ. Amit Kumar Deshpande designated senior advocate, ಅವ್ರ ಕ್ಲೈಂಟ್ಸ್ ನ ಎಂಟರ್ಟೈನೇ ಮಾಡೋದಿಲ್ಲ. ಅಂತದ್ರಲ್ಲಿ ನಾನು ನಾನು ಹೋಗಿದ್ದ ಸಲಾಗಿ ಅವ್ರು ಬರ್ರಿ ಕುಂದ್ರಿ ಮಾತಾಡ್ರಿ ಅಂತಂದ್ರು. ಸೊ ಇವರು ನನ್ನ ಬೆನ್ನಿಂದ ಆಟ ಆಡಕ್ ಚಾಲು ಮಾಡಿದ್ರು. ತಿರ್ಗಾ ಆಮೇಲೆ ಇಂಟೆಲಿಜೆನ್ಸ್ ಅವ್ರು ಪೊಲೀಸ್ ಫೋನ್ ಮಾಡಿದ್ರು ನನ್ನ ಏನ್ ಸರ್ ಏನ್ ಸ್ಟೇಟಸ್ ಅದ ಅಂತ ಕೇಳಿದ್ರು. ಸರ್ ಇಲ್ಲ ಸರ್, ಇವರು ಮನೆ ಮನೆಗೆ ಸುಪ್ರೀಂ ಕೋರ್ಟ್ ಜಡ್ಜ್ಗಳಿದ್ದಾರ, ಇವ್ರು ಸಾವ.